ಏನು ಕಬ್ಬಿಗೆ ಯೋಗ್ಯ ಬೆಲೆ ನಿಗದಿಗಾಗಿ ರೈತರು ನಡೆಸುತ್ತಿರುವ ಹೋರಾಟ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಿನ ಕಾವು ಪಡೆದುಕೊಂಡು ಸಾಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಕಮತಗಿ ಕ್ರಾಸ್ನ ಒಂದು ದೃಶ್ಯದ ಬಗ್ಗೆ ಹೇಳೋದಾದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಬೇರೆ ಬೇರೆ ಜನರು ಕೂಡ ಇದಕ್ಕೆ ಪ್ರತಿಭಟನೆಗೆ ಬೆಂಬಲ ನೀಡ್ತಾ ಇದ್ದಾರೆ. ಈಗಾಗಲೇ ಆ ಸ್ಥಳದಲ್ಲಿ ನಾವು ತೋರಿಸ್ತಾ ಇದೀವಿ, ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ನೀಡ್ತಾ ಇರುವಂತದ್ದು. ಎಲ್ಲ ಬೇರೆ ಬೇರೆ ಜನರು ಕೂಡ, ಸ್ಥಳೀಯರು ಕೂಡ, ಬೇರೆ ಬೇರೆ ಕ್ಷೇತ್ರಕ್ಕೆ ಸೇರಿದವರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ, ದಿನ ಬೆಳಗಾದ್ರೆ ಆ ಕೃಷಿ ಕೆಲಸ ಮಾಡಿ ಜೀವನ ಮಾಡ್ತಾ ಇರುವಂತಹ ಕೃಷಿ ಕಾರ್ಮಿಕ ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಗೆ ಬಂದು ಜಾಯಿನ್ ಆಗಿರುವಂತದ್ದು. ರೈತರ ಜೊತೆ ನಾವು ಇದೀವಿ, ಯಾಕಂದ್ರೆ ರೈತರು ಸರಿಯಾಗಿ ಸಮೃದ್ಧವಾಗಿದ್ದರೆ ಕೂಡ ಅವರಿಂದ ನಮಗೆ ಸರಿಯಾದ ಒಂದು ಕೂಲಿ ಸಿಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಕೂಲಿ ಕಾರ್ಮಿಕರು ಕೂಡ ಈ ಒಂದು ಪ್ರತಿಭಟನೆಗೆ ಬೆಂಬಲ ನೀಡ್ತಾ ಇರುವಂತದ್ದು. ಅವ್ರನ್ನು ಕೂಡ ಮಾತಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಏನೋ ನಿತ್ಯವೂ ಕೂಡ ಕೃಷಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕ ಮಹಿಳೆಯರನ್ನು ಕೂಡ ನಾವು ಮಾತಾಡ್ಸೋಣ. ಅಮ್ಮ, ಈಗ ರೈತರು ಇಷ್ಟೆಲ್ಲ ಸ್ಟ್ರೈಕ್ ಮಾಡಾಕತ್ತೀರಿ, ಮಾಡ್ತಾ ಇದಾರ, ನೀವು ಅವರಿಗೆ ಬೆಂಬಲ ಕೊಡಾಕತ್ತೀರಿ, ಏನ್ ಹೇಳ್ತೀರಿ ಅಂತಂದ್ರೆ?
ನಾವು 3.5 ಲಕ್ಷ ಏಟಪ್ಪ 3,500 ಇದನ್ನ ಮಾಡ್ಬೇಕ್ರಿ.
3,500.
ನಾವು ದುಡ್ದದ್ ಒಂದ ಕರೆ ಆಕತಿ. ಮನ್ಯಾಗ ಮೊಮ್ಮಕ್ಳು ಮಕ್ಕಳು ದುಡುದು ಮನಿಗೆ ಬರುದು, ದಾರ್ನಿ ಇಳಿಸಿ ಬಿಡುದು. ಮತ್ತೆ ಹೆಂಗ್ ಬದುಕುದು ನಾವು ರೈತರು, ಹೆಂಗ್ ಬದುಕುದು? ಅದನ್ನ ಒಟ್ಟು ಏರ್ಸರಿ ಅಂತ ನಿಮ್ಗೆ ಕೈ ಮುಗಿದು ಬೇಡ್ಕೊಳೋದು. ಆಯಪ್ಪ. ಹ್ಞೂ,
ನಿಮ್ಮ ರೈತ ಮಾಲೀಕರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ ಅಂತಂದ್ರೆ
ನಾವು ಚಂದ ಇರ್ತೀವಿ. ಹ್ಞೂ, ನೀವು ರೈತರು ಚಂದ ಇದ್ರೆ ನಮಗೆ ಚಂದ. ಈಗ ಅವ್ರಿಗೆ ಇಲ್ಲ ಅಂದ್ರೆ ನಮಗೇನು ಹಾಕ್ತಾರ ಅವರು? ಅದ ಹುಟ್ರಿಗೆ ಸುಖ ಆಗುವಂಗ ನೀವು ಮಾಡ್ಬೇಕು ನೋಡ್ರಿ ಸರ್ಕಾರದವರು.
ಸರ್ಕಾರದವರು. ಅಮ್ಮ ಹೇಳಿ.
ಸರ್ಕಾರದವ್ರು ಮಾಡಬೇಕ್ರಿ ಅಪ್ಪ. ನಮ್ಗೆ ಏನು ದುಡುಕಿದ್ಲಿದ್ದ ಇದೈತಿ. ರೈತರು ಬಾಳೆ ಚಂದಿಲ್ರಿ. ರೈತರ್ಲಿದ್ದನ ಎಲ್ಲ ಉದ್ಧಾರಣ ಆಗೋದು. ನಾವು ದುಡಿದು ಮನಿಗೆ ಬರೋದು ಆಕತ್ರಿ. ಬೆಳೆದಂಥ ಮಾಲಿ ಧಾರಣಿ ಇಳ್ಸಿರ ಏನು ತಿನ್ನೋದು ನಾವು? ಏನು ತಿನ್ನೋದಾರ ಏನ್ರಿ? ಮನ್ಯಾಗ ಜಡ್ನ್ಯಾರ ಅದಾರ, ಜಪತ್ನ್ಯಾರ ಅದಾರ, ಎಲ್ಲದಕ್ಕೂ ಬೇಕಲ್ರಿ ಅಪ್ಪ. ಇದು ಒಂದು ಪುಣ್ಯ ಕಟ್ಕೋರಿ.
ಅಲ್ಲ, ಇಷ್ಟೆಲ್ಲ ರೈತರು ಸುಮಾರು 8 ದಿನದ ಸ್ಟ್ರೈಕ್ ಮಾಡಾಕತ್ತಾರ. ಈಗ ನೀವು ಒಬ್ಬರ ಕೂಲಿ ಕಾರ್ಮಿಕ ಮಹಿಳೆ, ನೀವು ಅವ್ರಿಗೆ ಬೆಂಬಲ ಕೊಡಾಕತ್ತೀರಿ. ಇಷ್ಟೆಲ್ಲ ಇದ್ರು ಸರ್ಕಾರಕ್ಕೆ ರೈತರ ಧ್ವನಿ ಕೇಳಾಕತ್ತಿಲ್ಲ ಅಂತ ಅನಿಸ್ತದೆ ಅಂತಂದ್ರೆ?
ಹ್ಞೂ ರೀ, ಮತ್ತೆ ಏನು ಮಾಡೋಣ? ರೈತರದ್ದು ಬಾಳೆ ನಮ್ಮ ಬಾಳೆ ಒಟ್ಟ ಚಂದಿಲ್ರಿ. ಮತ್ತೆ ದುಡ್ಕೊಂಡು ತಿನ್ನೋತನ ನಮಗೆ ನೆಲೆ ಇಲ್ರಿ. ಮತ್ತೆ ಅವ್ರು ರೈತರು ಕೊಟ್ರೆ ನಾವು ಊಟದಾರ ಹಾಕಿವ್. ರೈತರು ನಾವು ಹೋಗಿದ್ರೆ ನಾವು ಏನು ಮಾಡೋಣ್ರಿ? ಮತ್ತೆ ಇದನ್ನ ದೈನೇಶ್ ಮಾಡ್ರಿ, ಎಲ್ಲರೂ ಸರ್ಕಾರಲಿದ್ದ ನಮಗೆ ಬರುವಂಗೆ ಮಾಡ್ರಿ.
ನೀವು ಮಾಡ್ರಿ,
ನೀವು ಮಾಡ್ರಿ, ನಿಮ್ಮಲಿದ್ದನ ಎಲ್ಲದು.
ರೈತರು ಬದುಕ್ತಾರ.
ಅದ್ರ ಜೊತೆಗೆ ಇನ್ನೊಂದಿಷ್ಟು ಜನ ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಮ್ಮ, ಏನ್ ಹೇಳ್ತೀರಿ ಈಗ ರೈತರನ್ನ ನೆಚ್ಕೊಂಡು ಅವರ ಹೊಲದಲ್ಲಿ ಹೋಗಿ ನಿತ್ಯ ಕೆಲಸ ಮಾಡಿ ಬದುಕುವಂತವ್ರು ನೀವು, ಆ ರೈತರಿಗಿನ ಸರಿಯಾಗಿ ಒಂದು ಬೆಲೆ ಸಿಗ್ಲಿಲ್ಲ ಅಂತಂದ್ರೆ ಅವರಿಂದ ನಿಮಗೂ ಸರಿಯಾಗಿ ಕೂಲಿ ಸಿಗ್ತಾ ಇರೋದಿಲ್ಲ, ಏನ್ ಹೇಳ್ತೀರಿ ಅಂತಂದು?
ಅಂದ್ರೆ ಮಳೆಯಾಗಿ ಎಲ್ಲದು ಬೆಳೆ ನಾಶ ಆಗೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಇವಾಗ ಉಳ್ದಿದ್ದ ಕಬ್ಬ ಅದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಿದೀವಿ ರೀ. ಅದಕ್ಕೆ ಒಂದು ಸ್ವಲ್ಪ ಅದು ಒಂದು ಸೂಕ್ತವಾದ ಬೆಲೆ ಭಾಳ ಅಂದ್ರೆ ಭಾಳ ಕೇಳಂಗಿಲ್ಲ ರೈತರು. ಭಾಳ ಅಂದ್ರೆ ಈಗ 3000 ಕೊಡ್ತಿದ್ರಿ, ಈಗ 500 ರೂಪಾಯಿ ಜಾಸ್ತಿ ಮಾಡಂತ ನಿಮ್ಮ ಕೈ ಮುಗಿದು ಕೇಳ್ಕೊತಿದ್ವಿ. ಒಂದು ಸ್ವಲ್ಪ ಪುಣ್ಯ ಕಟ್ಕೋರು ಎಲ್ಲರೂ.
3500 ರೂಪಾಯಿ ಮಾಡ್ಬೇಕಂತ ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ ಎಲ್ಲರೂ. ಮತ್ತು ಮಕ್ಕಳು ಮರಿ ಎದ್ರ ಮೇಲೆ ನಾವು ನಂಬ್ಕೊಂಡ್ ಕುಂತೀವಿ. ಮತ್ತು ಮಕ್ಕಳು ಶಾಲೆಗೆ ಕಳಿಸ್ಬೇಕಾದ್ರೆ ನಮ್ಗೆ ದುಡ್ದದ್ದು ಕೈ ಸಿಕ್ಕಿಲ್ಲ. ಈಗ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಎಲ್ಲ ಮಳೆ ಬಂದು ಹಾಳಾಗೈತಿ, ಹತ್ತಿನೂ ಹಾಳಾಗ್ಯಾವು. ನಾವು ನಂಬಿದ್ದ ಈ ಕಬ್ಬನ್ನು. ಅದಕ್ಕೆ ನಿಮಗೆ ಕೈ ಮುಗಿದು ಕೇಳ್ಕೊತ ಇದ್ದೀವಿ. ಈಗ ದಯವಿಟ್ಟು ಒಂದು ಸ್ವಲ್ಪ 35,000 3500 ರೂಪಾಯಿ ಮಾಡ್ಬೇಕಂತ ನಿಮ್ಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ.
ಇದಿಷ್ಟು ಏನು ಕೃಷಿ ಕಾರ್ಮಿಕ ಮಹಿಳೆಯರ ಮಾತು. ಯಾಕಂದ್ರೆ ಸಹಜವಾಗಿ ಹೇಳ್ಬೇಕಂದ್ರೆ ಕೃಷಿ ಕಾರ್ಮಿಕರಂದ್ರೆ ರೈತ ಮಾಲೀಕನ ಹೊಲದಲ್ಲಿ ಹೋಗಿ ಕೆಲಸ ಮಾಡಿಕೊಂಡು ತಮ್ಮ ಉಪಜೀವನವನ್ನ ಸಾಗಿಸ್ತಾ ಇರುವಂತದ್ದು. ಆದ್ರೆ ಅಂತಹ ರೈತನೇ ಸರಿಯಾಗಿರ್ಲಿಲ್ಲ ಅಂದ್ರೆ ಅವನಿಗೆ ಆರ್ಥಿಕವಾಗಿ ಸಮಸ್ಯೆ ಆದ್ರೆ ನಮಗೆ ಕೂಲಿ ಆದ್ರೂ ಸಿಗೋದಾದ್ರೂ ಹೇಗೆ? ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂತೆ ಪ್ರತಿ ಟನ್ಗೆ 3500 ರೂಪಾಯಿ ಬೆಲೆಯನ್ನು ಕೊಡಬೇಕಂತಂದು ಕೃಷಿ ಕಾರ್ಮಿಕ ಮಹಿಳೆಯರು ಕೂಡ ಇಲ್ಲಿ ಆಗ್ರಹ ಮಾಡ್ತಾ ಇರುವಂತದ್ದು. ಕ್ಯಾಮರಾಮ್ಯಾನ್ ಬಾಬು ಜೊತೆ ರವಿ ಮುಖಿ, TV9, Bagalkot.